ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಮುಸ್ಲಿಂ ಶೈಲಿಯ ಚಿಕನ್ ಫ್ರೈ. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲ್ ಆಗಿರ್ತದೆ. ಒಮ್ಮೆ ಮಾಡಿದರೆ ಮತ್ತೆಯೂ ಮಾಡಬೇಕು ಅಂತ ಎನಿಸ್ತದೆ, ಅಷ್ಟು ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಈಗ ಚಿಕನ್ ಫ್ರೈ ಹೇಗೆ ಮಾಡೋದು ಅಂತ ನೋಡೋಣ.
ನಾನಿವತ್ತು ಮುಸ್ಲಿಂ ಶೈಲಿಯ ಒಂದು ಚಿಕನ್ ಫ್ರೈ ಮಾಡುವಂತಿದ್ದೇನೆ. ತುಂಬ ಸುಲಭವಾಗಿ ಟೇಸ್ಟಾಗಿರ್ತದೆ. ಅದಕ್ಕೆ ಒಂದು ಅರ್ಧ ಕೆಜಿ ಆಗುವಷ್ಟು ಚಿಕನ್ ತಗೊಂಡಿದ್ದೇನೆ. ಅದಕ್ಕೆ ಒಂದು ಕಲ್ಲು ತಗೊಂಡಿದ್ದೇನೆ ಗುದ್ದಲಿಕ್ಕೆ ಅಂತೇಳಿ. ಒಂದು ಪೀಸು ಕಾಯಿ ಮೆಣಸು ತಗೊಂಡಿದ್ದೇನೆ. ಇಡೀ ಹಾಕ್ಬೋದು, ನಾನು ಇಡೀ ಹಾಕಲಿಲ್ಲ. ಮೆಣಸಿನ ಹುಡಿಯೆಲ್ಲ ಹಾಕುವಾಗ ತುಂಬ ಖಾರ ಆಗಬಾರ್ದು ಅಂತೇಳಿ ಒಂದು ಅರ್ಧ ಕಾಯಿ ಮೆಣಸು ತಗೊಂಡಿದ್ದೇನೆ. ಮತ್ತು ಒಂದು ಪೀಸು ಶುಂಠಿ. ಇದನ್ನು ಒಳ್ಳೆ ಜಜ್ಜಿಕೊಳ್ಬೇಕು. ಇದನ್ನೀಗ ಒಳ್ಳೆ ಜಜ್ಜಿಕೊಳ್ಳಿ. ನೋಡಿ, ಜಜ್ಜಿದ್ದೇನೆ. ಜಜ್ಜಿದ ಮೇಲೆ ಇದನ್ನು ಚಿಕನಿಗೆ ಹಾಕಿಕೊಳ್ಳಿ. ಈಗ ಅರ್ಧ ಲಿಂಬೆ ರಸ ಹಾಕಿಕೊಳ್ಳಿ. ಬೀಜ ಬೀಳೋದು ಬೇಡ, ಅದು ತೆಗಿಯಬೇಕು. ಇದನ್ನು ಮಿಕ್ಸ್ ಮಾಡಲಿಕ್ಕೆ ಉಂಟು. ಕಾಲು ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ ಹಾಕಿಕೊಳ್ಳಿ. ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ, ಮತ್ತು ಬೇಕಾದರೆ ಹಾಕಿಕೊಳ್ಬೋದು. ಈಗ ಒಮ್ಮೆ ಮಿಕ್ಸ್ ಮಾಡಿ ಇಡಲಿಕ್ಕೆ ಅಷ್ಟೇ. ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ ಹಾಕಿಕೊಳ್ತಿದ್ದೇನೆ.
ಈಗ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಬೇಕು. ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ, ಮತ್ತೆ ಬೇಕಾದರೆ ರುಚಿ ನೋಡಿ ಎಲ್ಲ ಹಾಕಿಕೊಳ್ಬೋದು. ಇದನ್ನೀಗ ಒಮ್ಮೆ ಮಿಕ್ಸ್ ಮಾಡಲಿಕ್ಕೆ ಇಡಲಿಕ್ಕೆ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿ ಚಿಕನ್ ಒಳಗೆಲ್ಲ ಹೋಗುವ ಹಾಗೆ ಮಸಾಲೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಇದನ್ನು ಒಂದು 10 ನಿಮಿಷವರೆಗೆ ಮುಚ್ಚಿಡಬೇಕು.
ಈಗ ಒಂದು 10 ನಿಮಿಷ ಆಗಿದೆ ಮಿಕ್ಸ್ ಮಾಡಿ ಇಟ್ಟು. ಈಗ ಒಂದು ಬಾಣಲೆ ತಗೊಂಡಿದ್ದೇನೆ ಫ್ರೈ ಮಾಡಲಿಕ್ಕೆ ಅಂತೇಳಿ. ಇವಾಗ ಎಣ್ಣೆ ಹಾಕಿಕೊಳ್ಳಿ. ಬಿಸಿಯಾಗಿದೆ. ಟೈಮ್ ಇದ್ದವರು ಒಂದು 10-20 ನಿಮಿಷ ಆದರೂ ಇಟ್ಟುಕೊಳ್ಳಿ. ಬೇಕಾದರೆ ಮಸಾಲೆ ಹಿಡಿದ್ರೆ ಟೇಸ್ಟ್ ಆಗಿರ್ತದೆ. ನಾನು ಒಂದು 10 ನಿಮಿಷವರೆಗೆ ಇಟ್ಟಿದ್ದೇನೆ ಸಾಕು ಅಂತೇಳಿ. ಇವಾಗ ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು. ಸಣ್ಣ ಉರಿಯಲ್ಲಿಟ್ಟು ಚಿಕನ್. ತುಂಬ ಟೇಸ್ಟಾಗಿರ್ತದೆ, ಸಿಂಪಲ್ ಆಗಿರ್ತದೆ.
ಫಸ್ಟಿಗೆ ಚಿಕನನ್ನು ಸ್ವಲ್ಪ ಫ್ರೈ ಮಾಡಿ. ಮಸಾಲೆಯನ್ನು ಸ್ವಲ್ಪ ಹಾಕಿಕೊಳ್ತಿದ್ದೇನೆ ಮತ್ತು ಫ್ರೈ ಮಾಡಿ. ಈಗ ತಿರುಗಿಸಿ ಹಾಕಿ ಎರಡು ಸೈಡು ಫ್ರೈ ಮಾಡಿಕೊಳ್ಳಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಆಯಿತು. ನೋಡಿ, ಈಗ ಎರಡು ಸೈಡ್ ಫ್ರೈ ಮಾಡಿದರೆ ಸಾಕು. ಸ್ವಲ್ಪ ಫ್ರೈ ಮಾಡಿದರೆ, ಈಗ ಫ್ರೈ ಮಾಡಿ ಚಿಕನ್ ಮಾಡಿದರೆ ತುಂಬ ಟೇಸ್ಟಾಗಿರ್ತದೆ. ಈಗ ಹಾಕಿಕೊಳ್ಳಿ, ಎಲ್ಲವನ್ನು ತೆಗೆಯಿ. ಈಗ ಅದೇ ಬಾಣಲೆಗೆ ನಾನು ಎಣ್ಣೆ ಹಾಕಿಕೊಳ್ತಿದ್ದೇನೆ. ಸಾಕು, ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕು. ಎಣ್ಣೆ ಹಾಕಿದ ಮೇಲೆ ಪಲಾವ್ ಎಲೆ, ಚಕ್ಕೆ 2 ಪೀಸು, ಲವಂಗ ಎಲ್ಲ ಹಾಕಿದ್ದೇನೆ. ಈಗ ಇದಕ್ಕೆ ಒಂದು 3 ನೀರುಳ್ಳಿ ಹಾಕಿಕೊಳ್ತಿದ್ದೇನೆ. ನೀರುಳ್ಳಿ ಜಾಸ್ತಿ ಹಾಕಿದರೆ ಟೇಸ್ಟ್ ಒಳ್ಳೆಯದಾಗಿರ್ತದೆ. ಈಗ ನೀರುಳ್ಳಿ ಹಾಕಿದ್ದೇನೆ. ಈಗ ನೀರುಳ್ಳಿ ಹಾಕಿ ಒಳ್ಳೆಯದು ಮಿಕ್ಸ್ ಮಾಡಿ, ಎಣ್ಣೆಯಲ್ಲಿ ಒಳ್ಳೆ ಮಿಕ್ಸ್ ಮಾಡಿ. ಈಗ ನೀರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಉಪ್ಪು ಹಾಕಿದರೆ ಒಳ್ಳೆ ಸ್ಮೂತಾಗಿ ಎಲ್ಲ ನೀರುಳ್ಳಿ ಬೇಗ ಸ್ಮೂತ್ ಆಗ್ತದೆ. ಅದಕ್ಕೆ ಉಪ್ಪು ಹಾಕಿಕೊಳ್ಳಿ. ಒಳ್ಳೆಗೆ ಮಿಕ್ಸ್ ಮಾಡಿ. ಎಣ್ಣೆ ಬೇಕು ಅಂತ ಹೇಳುವವರು ಹಾಕಿಕೊಳ್ಬೋದು. ನಾನು ಎಣ್ಣೆ ಹಾಕಲಿಲ್ಲ, ಅದರಲ್ಲೇ ಮಿಕ್ಸ್ ಮಾಡ್ತಿದ್ದೇನೆ. ಸ್ವಲ್ಪ ಎಣ್ಣೆ ಹಾಕಿದ್ದು ಮತ್ತು ಇದರಲ್ಲೇ ಹುರಿತಿದ್ದೇನೆ. ಈಗ ನೋಡಿ, ಈರುಳ್ಳಿ ಎಲ್ಲ ಸ್ವಲ್ಪ ಸ್ಮೂತಾಗಿದೆ. ಆವಾಗ ನಾನು ಒಂದು ಟೊಮೆಟೊವನ್ನು ಕಟ್ ಮಾಡಿ ಹಾಕಿಕೊಳ್ತೀನಿ. ಹಾಕಿ ಒಳ್ಳೆಗೆ ಮಿಕ್ಸ್ ಮಾಡಿ. ಟೊಮೆಟೊ ಎಲ್ಲ ಸ್ಮೂತ್ ಆಗುವವರೆಗೆ ಮಿಕ್ಸ್ ಮಾಡಿ.
ಈಗ ಒಂದು 5 ಬೆಳ್ಳುಳ್ಳಿ ಮತ್ತು ಒಂದು ಪೀಸ್ ಶುಂಠಿಯನ್ನು ಜಜ್ಜಿ ಹಾಕಿಕೊಳ್ಳಿ. ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿಕೊಳ್ಬೋದು. ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿ. ಟೊಮೆಟೊ, ನೀರುಳ್ಳಿ ಎಲ್ಲ ಸ್ಮೂತ್ ಆಗಿದೆ ಇವಾಗ. ಈಗ ಇದಕ್ಕೆ ಮಸಾಲೆ ಹುಡಿ ಹಾಕಿಕೊಳ್ಬೇಕು. ಇವಾಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಹುಡಿ. ಅರಿಶಿನ ಹುಡಿ ಆವಾಗ ಹಾಕಿದ್ದೇನೆ ಚಿಕನಿಗೆ. ಇವಾಗ 1 ಸ್ಪೂನ್ ಆಗುವಷ್ಟು ಕೊತ್ತಂಬರಿ. ಈಗ ಮೆಣಸಿನ ಹುಡಿ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಆಗ ಅರ್ಧ ಸ್ಪೂನ್ ಮೆಣಸಿನ ಹುಡಿ ಹಾಕಿದ್ದೇನೆ, ಮತ್ತು ಒಂದು ಅರ್ಧ ಕಾಯಿ ಮೆಣಸು ನಾನು ಹಾಕಿಕೊಂಡದ್ದು. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ನಾನೊಂದು 2 ಸ್ಪೂನ್ ಮೆಣಸಿನ ಹುಡಿ ಹಾಕಿ ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿ, ಹೀಗೆ ಒಳ್ಳೆ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಮುಚ್ಚಿಡಬೇಕು. ಮಸಾಲೆ ಎಲ್ಲ ಸ್ವಲ್ಪ ಬೆರೆಯಲಿ ಅಂತೇಳಿ. ಅದಕ್ಕೆ ನಾನು ಸ್ವಲ್ಪ ಇದನ್ನು ಮುಚ್ಚಿಡಿ. ಇದನ್ನು ಸ್ವಲ್ಪ ಮುಚ್ಚಿಡಿ, ಸಣ್ಣ ಉರಿಯಲ್ಲಿಟ್ಟು ಸ್ವಲ್ಪ ಮುಚ್ಚಿಡಬೇಕು. ಈಗ ಸ್ವಲ್ಪ ಹೊತ್ತಾಗಿದೆ. ಈಗ ಇದನ್ನು ಒಮ್ಮೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿಟ್ಟಾಗೆ ಇದಕ್ಕೆ ಫ್ರೈ ಮಾಡಿಟ್ಟ ಸ್ವಲ್ಪ ಮತ್ತು ಅದರ ಚಿಕನ್ ಹಾಕಿಕೊಳ್ಳಿ. ಆಗ ಫ್ರೈ ಮಾಡಿಟ್ಟ ಚಿಕನನ್ನು ಹಾಕಿದ್ದೇನೆ. ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ, ಹೀಗೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿ ಮಸಾಲೆ ಒಟ್ಟಿಗೆ ಬೆರೆಯಲಿ. ಈಗ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿದ್ದೇನೆ. ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಅದಕ್ಕೆ ನೀರು ಹಾಕಿದ್ದೇನೆ. ಸ್ವಲ್ಪ ನೀರು ಹಾಕಿ ಹೀಗೆ ಹಾಕಿಕೊಳ್ತಿದ್ದೇನೆ. ಇನ್ನು ಒಟ್ಟಿಗೆ ಅದು ಬೇಯಲಿ. ಮತ್ತು ಬೇಕಾದರೆ ರುಚಿಯೆಲ್ಲ ನೋಡಿಕೊಳ್ಬೋದು. ಇದನ್ನೀಗ ಮುಚ್ಚಿಟ್ಟು ಮಸಾಲೆ ಇದು ಈಗ ಒಟ್ಟಿಗೆ ಬೇಯಲಿ. ಇವಾಗ ಸ್ವಲ್ಪ ಹೊತ್ತಾಯಿತು. ಈಗ ರುಚಿಯೆಲ್ಲ ನೋಡಿಕೊಳ್ಳಿ, ಉಪ್ಪೆಲ್ಲ ಸಾಕಾ ಬೇಕಂತೇಳಿ ಅದನ್ನೇ ನೋಡಿಕೊಳ್ಳಿ. ಮತ್ತು ಬೇಕಾದರೆ ಉಪ್ಪು ಹಾಕಿಕೊಳ್ಳಿ. ನಾನೀಗ ರುಚಿ ನೋಡಿ ಉಪ್ಪು ಸ್ವಲ್ಪ ಹಾಕಿಕೊಳ್ತಿದ್ದೇನೆ. ನೀವು ರುಚಿ ನೋಡಿ ಬೇಕಾದರೆ ಹಾಕಿಕೊಳ್ಳಿ. ಹಾಕಿ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಇದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಬೇಯಲಿ ಮಸಾಲೆ ಒಟ್ಟಿಗೆ ಅಂತೇಳಿ ಸ್ವಲ್ಪ ಮುಚ್ಚಿಡ್ತಿದ್ದೆ, ಮಸಾಲೆ ಒಟ್ಟಿಗೆ ಬೇಯಲಿ. ಈಗ ಒಂದು 5-6 ನಿಮಿಷ ಆಗಿದೆ ನೋಡಿ. ಚಿಕನಿದು ನೀರು ಬಿಟ್ಟು ಮತ್ತು ಮಸಾಲೆ ಒಟ್ಟಿಗೆ ಒಳ್ಳೆ ಬೆಂದಿದೆ ಚಿಕನ್. ಇವಾಗ ನಾನು ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನು ತುಪ್ಪ ಹಾಕಿಕೊಳ್ತಿದ್ದೇನೆ. ತುಪ್ಪ ಹಾಕೋದ್ರಿಂದ ತುಂಬ ಟೇಸ್ಟಾಗಿ ಬರ್ತದೆ ಚಿಕನ್. ಮುಸ್ಲಿಂ ಶೈಲಿಯಲ್ಲಿ ಮಾಡಿಕೊಳ್ಳೋದು ನಾವು chicken fry ತುಂಬ ಟೇಸ್ಟ್ ಆಗ್ತದೆ. ಮತ್ತು ಹೀಗೆ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ತುಪ್ಪ ಬೇಡ ಅಂತ ಹೇಳಿದ್ರು ಸ್ಕಿಪ್ ಮಾಡಿಕೊಳ್ಬೋದು, ಹಾಕಿದರೆ ಒಳ್ಳೆ ಟೇಸ್ಟಾಗಿ ಬರ್ತದೆ ಅಂತೇಳಿ. ನೋಡಿ, ಸೂಪರಾಗಿರುವಂಥ chicken fry ಇವಾಗ ರೆಡಿಯಾಗಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡಿಕೊಳ್ತಿದ್ದೇನೆ. ಇದನ್ನು ಚಪಾತಿಯೊಟ್ಟಿಗೆ, ಅನ್ನದೊಟ್ಟಿಗೆ, ಪರೋಟದೊಟ್ಟಿಗೆ, ಎಲ್ಲದೊಟ್ಟಿಗೆ ತಿನ್ಬೋದು. ತುಂಬ ಟೇಸ್ಟಾಗಿರ್ತದೆ chicken fry.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ chicken fry. ತುಂಬ ಟೇಸ್ಟಾಗಿರುತ್ತೆ. ತುಂಬ ಸಿಂಪಲಾಗಿ ಬ್ಯಾಚುಲರ್ಗೂ ಮಾಡಿಕೊಳ್ಬೋದು. ಮುಸ್ಲಿಂ ಶೈಲಿಯಲ್ಲಿ ಮಾಡುವಂಥ chicken fry. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.